ಫೆಬ್ರವರಿ ಇಪ್ಪತ್ತೆಂಟು ಏನು ಗಡುವಿದೆ, ಸಂಪೂರ್ಣವಾಗಿ ನಾಮಫಲಕದಲ್ಲಿ ಕನ್ನಡ ಆಗಬೇಕು. ಆಗದೆ ಹೋದ್ರೆ ಮತ್ತೆ ಇಪ್ಪತ್ತೆಂಟು ನಂತರ Karave ಬೀದಿಗಿಳಿದು ಹೋರಾಟವನ್ನ ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೀವಿ.
ಭೀಷ್ಮ, ಕನ್ನಡದ ಭೀಷ್ಮ ಅಂದ್ರೆ ಯಾರಾದ್ರೂ ಇದ್ರೆ ನಮ್ಮ ನಾರಾಯಣಗೌಡ್ರು. ನಮ್ಮ ನಾರಾಯಣಗೌಡ್ರು ಗುಡುಗಿದರೆ ವಿಧಾನಸೌಧ ನಡುಗುತ್ತೆ.
ಕರ್ನಾಟಕ ರಕ್ಷಣಾ ವೇದಿಕೆ ಬಿಟಿಎಂ ವಿಧಾನಸಭಾ ಕ್ಷೇತ್ರ ವತಿಯಿಂದ ನಾರಾಯಣಗೌಡರ ಆದೇಶದ ಮೇರೆಗೆ Karave ಬಿಟಿಎಂ ಕ್ಷೇತ್ರ ಅಧ್ಯಕ್ಷ ಸಂಜೀವ್ ಅವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆ ಹಾಗೂ ಫೆಬ್ರವರಿ ಇಪ್ಪತ್ತೆಂಟರ ನಾಮಫಲಕದ ಗಡುವು ಬಗ್ಗೆ ಸಭೆ ಹಮ್ಮಿಕೊಳ್ಳಲಾಯಿತು. ಸಭೆ ನಂತರ ಮಾತನಾಡಿದ ಸಂಜೀವ್ ಕಡ್ಡಾಯವಾಗಿ ಅರವತ್ತರಷ್ಟು ಕನ್ನಡ ನಾಮಫಲಕದಲ್ಲಿ ಬಳಸಲೇಬೇಕು ಎಂದು ಎಚ್ಚರ ನೀಡಿದರು.
ಈ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಇವತ್ತೇನು Bengaluru ಲ್ಲಿ ಸದ್ದು ಮಾಡಿದೆ ಅಂದ್ರೆ, ಕನ್ನಡಿಗರಿಗೆ ಎಚ್ಚೆತ್ ಕನ್ನಡಿಗರು ಎಚ್ಚೆತ್ಕೊಂಡಿದ್ದಾರೆ ಅಂದ್ರೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಒಂದು ಹೋರಾಟದಿಂದ ಮಾತ್ರ ಸಾಧ್ಯ ಅಂತ ಅದು ಇವತ್ತು ಕನ್ನಡಿಗರಿಗೆ ಗೊತ್ತಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಂದ್ರೇನೆ ಒಂದು ಗತ್ತು ಗಮ್ಮತ್ತು. ನಾರಾಯಣಗೌಡರು ಶಿಷ್ಯಂದ್ರ ಅಂದ್ರೆ ಒಂದು ಗತ್ತು ಗಮ್ಮತ್ತು. ಈ ಗತ್ತು ಗಮ್ಮತ್ತಿರುವಂತ ಸಂಘಟನೆಯಲ್ಲಿ ನಾವ್ ಇರುವಾಗ ನಮ್ಗೆ ಹೆಂಗ್ ಗತ್ತು ಗಮ್ಮತ್ತಿರ್ಬೇಕು?
ಕ್ಷೇತ್ರದಿಂದ ನಾಮಫಲಕ ಆಂದೋಲನ ಇಪ್ಪತ್ತೆಂಟಕ್ಕೂ ಅಣ್ಣ ಟಿ ಎನ್ ನಾರಾಯಣಗೌಡರು ಸರ್ಕಾರದಿಂದ ಆದೇಶ ಕೊಟ್ಟಿದ್ದಾರೆ.
ಇರ್ಬೇಕಾ?
ಇಪ್ಪತ್ತೆಂಟನೇ ತಾರೀಕು ಎಲ್ಲ ನಾಮಫಲಕ ಫೆಬ್ರವರಿ ಇಪ್ಪತ್ತೆಂಟಿಗೆ ಲಾಸ್ಟ್ ಗಡುವು ಕೊಟ್ಟಿದ್ದಾರೆ. ಇಲ್ಲಿ Bengaluru ಇನಲ್ಲಿ ಭೀಷ್ಮ, ಕನ್ನಡದ ಭೀಷ್ಮ ಅಂದ್ರೆ ಯಾರಾದ್ರೂ ಇದ್ರೆ ನಮ್ಮ ನಾರಾಯಣಗೌಡರು. ಅವರು ಹೋರಾಟದಿಂದ, ಪ್ರತಿಫಲದಿಂದ ಎಲ್ಲಿ ನೋಡಿರು Bengaluru ಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಇದೆ, ನಲವತ್ತು ಪರ್ಸೆಂಟ್ ಇಂಗ್ಲಿಷ್ ಇದೆ. ನಮ್ಮ ನಾರಾಯಣಗೌಡರು ಗುಡುಗಿದರೆ ವಿಧಾನಸೌಧ ನಡುಗುತ್ತೆ. ಕರ್ನಾಟಕ ರಕ್ಷಣೆ ಇದೆ. ಎಲ್ಲಿ Bengaluru ಎಲ್ಲಿ ನೋಡಿರೋ ನಾಮಫಲಕ, ಅಂಗಡಿ ಮುಂಗಟ್ಟಿರ್ಬೋದು, ಹೋಟ್ಲ್ ಇರ್ಬೋದು, ಎಲ್ಲ ಕಡೆ ನಾಮಫಲಕ.
ಇವತ್ತು ಬಿಟಿಎಂ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ನೂತನ ಪದಾಧಿಕಾರಿಗಳ ಆಯ್ಕೆ ಮತ್ತು ಈ ಹಿಂದೆ ನಡೆದಂಥ ಕನ್ನಡ ನಾಮಫಲಕ ಹೋರಾಟದ ಹೋರಾಟದ ಬಗ್ಗೆ ತುರ್ತು ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದೆ ನಡೆಯುವಂಥ ಈ ಕನ್ನಡ ನಾಮಫಲಕ ಹೋರಾಟಕ್ಕೆ ಅಣ್ಣ ಶ್ರೀ ನಾರಾಯಣಗೌಡರ ಆದೇಶದಂತೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಪ್ರತಿಯೊಂದು ಗಲ್ಲಿಯಲ್ಲೂ ಅರವತ್ತೈದು ಪರ್ಸೆಂಟ್ ಕನ್ನಡ ಬಳಸಬೇಕಾಗಿ ಏನು ಬಿ ಬಿ ಎಂ ಪಿ ಅವರಿಗೆ ಆದೇಶ ಈ ಕನ್ನಡ ರಕ್ಷಣಾ ವೇದಿಕೆಯಿಂದ ಮಾಡಿದ್ದೇವೆ, ಅದನ್ನು ಸಂಪೂರ್ಣವಾಗಿ ಜಾರಿಗೆ ತರಬೇಕು. ಅದನ್ನು ಜಾರಿಗೆ ತರದಿದ್ದ ಪಕ್ಷದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ನಾರಾಯಣಗೌಡರ ಆದೇಶದಂತೆ ಮುಂದಿನ ಕ್ರಮವನ್ನು ಯಾವ ರೀತಿ ಮಾಡಬೇಕೆಂದು ಈ ಬರುವ ಇಪ್ಪತ್ತೆಂಟನೇ ತಾರೀಕಂದು ಎಲ್ಲ ಕನ್ನಡಿಗರು ಎಚ್ಚೆತ್ತುಕೊಂಡು ಅದರಂತೆ ನಡೆಯುತ್ತಾರೆ.
ಈ ಸಭೆಯಲ್ಲಿ ಎಲ್ಲ ಕಾರ್ಯಕರ್ತರು ಹಾಗೂ ನಮ್ಮ ಪದಾಧಿಕಾರಿಗಳು, ಕ್ಷೇತ್ರದ ಅಧ್ಯಕ್ಷರುಗಳು ಹಾಗೂ ನೂತನ ಸದಸ್ಯತ್ವವನ್ನು ಪಡೆಯತಕ್ಕಂಥ ಅವರು ಕೂಡ ಇವತ್ತು ಭಾಗವಹಿಸಿದ್ರು. ಕೆಲವರಿಗೆ ಈ ಸಭೆಯಲ್ಲಿ ಸುಮಾರು ಐದರಿಂದ ಆರು ಜನ ನೋಂದಣಿಗೆ ಕೂಡ ಅವರು ಒಪ್ಕೊಂಡಿರ್ತಾರೆ. ಹಾಗಾಗಿ ಹಾಗೂ ಮುಂದಿ ಮುಂದಿನ ದಿನಗಳಲ್ಲಿ ಅವರು ಎಲ್ಲರನ್ನು ಕರೆದು ನಾವು ಮತ್ತೆ ಒಂದು ಸಭೆಯನ್ನು ಮಾಡಿ ಅವರೆಲ್ಲರಿಗೂ ಹುರಿದುಂಬಿಸಿ ಈ ಸಂಘಟನೆಯಲ್ಲಿ ಕಾರ್ಯಪ್ರವೃತ್ತರಾಗುವಂತೆ ನಾವು ಮಾಡುವಂತೆ ಇದು ಅವರಿಗೆ ಪ್ರೋತ್ಸಾಹವನ್ನು ನೀಡಿದ್ದೇವೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ನಾರಾಯಣ ಗೌಡ್ರಿಗೆ, ನಾಮಫಲಕಕ್ಕೆ, ನಾಮಫಲಕಕ್ಕೆ ಹೋರಾಟ, ಕನ್ನಡ ನಾಮಫಲಕ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಅಣ್ಣ ಸಮರಸಿಂಹ ಟಿ ಎನ್ ನಾರಾಯಣ ಗೌಡ್ರಿಗೆ, ಅಣ್ಣ ಟಿ ಎನ್ ನಾರಾಯಣ ಗೌಡ್ರ ಹೋರಾಟಕ್ಕೆ.